ಕೊಡಿಸಿ. ಅಧಿಕಾರಿಗಳೇ, ದಲಿತರ ಮೇಲೆ ದೌರ್ಜನ್ಯ ತಡೆಯಿರಿ. ಜೀವ ಬಿಟ್ಟೆವು, ಜಾಗ ಬಿಡೆವು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ. ಭ್ರಷ್ಟ ಕಂದಾಯ ಅಧಿಕಾರಿಗಳಿಗೆ, ಭ್ರಷ್ಟ ಕಂದಾಯ ಅಧಿಕಾರಿಗಳಿಗೆ, ನಮ್ಮನ್ನು ಸತತವಾಗಿ ಹದಿನೈದು ವರ್ಷವನ್ನು ಸತಾಯಿಸುತ್ತಿರುವ ಅಧಿಕಾರಿಗಳಿಗೆ, ನಮ್ಮನ್ನು ಮೂರ್ಖರು, ದಲಿತರನ್ನು ಮೂರ್ಖರು ಮಾಡ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಲಿತರ ಜಾಗನ ಅತಿಕ್ರಮಣ ನಿಲ್ಲಲಿ, ನಿಲ್ಲಲಿ. ದಲಿತರ ಜಾಗನ ಅತಿಕ್ರಮಣ ನಿಲ್ಲಲಿ, ನಿಲ್ಲಲಿ. ಬೇಕೇ ಬೇಕು. ನಿಮಗೆ ಅವಕಾಶ ಕೊಡಲ್ಲ, ನಿಮಗೆ ಅವಕಾಶ ಕೊಡಲ್ಲ. ನಿಮಗೆ ಹದಿನೈದು ವರ್ಷ ನಾವು ಕೊಟ್ಟಿದ್ದೀವಿ. ಹದಿನೈದು ವರ್ಷ ಸತತವಾಗಿ ನಿಮಗೆ ಕೊಟ್ಟಿದ್ದೀವಿ. ನಿಮಗೆ ಮಾಡಕ್ಕೆ ಅಧಿಕಾರಿಗಳಿಂದ ರಾಜೀನಾಮೆ ಕೊಟ್ಟು ಹೋಗಿ. ನಾವು ಕೂತ್ಕೊಂತೀವಿ, ಉಪವಾಸ ಕೂತ್ಕೊಂತೀವಿ, ರಾತ್ರಿ ಹಗಲು ಕೂತ್ಕೊಂತೀವಿ. ಭ್ರಷ್ಟ ಕಂದಾಯ ಅಧಿಕಾರಿಗಳಿಗೆ, ಪ್ರಭಾವಿ ವ್ಯಕ್ತಿಗಳಿಂದ ದುಡ್ಡು ತಿಂದಿರುವ ಕ- ಕಂದಾಯ ಅಧಿಕಾರಿಗಳಿಗೆ, ಭ್ರಷ್ಟ ಪ್ರಭಾವಿಗಳಿಂದ ದುಡ್ಡು ತಿಂದಿರುವ ಕಂದಾಯ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಶ್ರೀ ಮಾತಂಗಮ್ಮ ಸೇವಾ ಸಮಿತಿಗೆ, ಶ್ರೀ ಶ್ರೀ ಮಾತಂಗಮ್ಮ ಸೇವಾ ಸಮಿತಿಗೆ, ಆದಿ ಕರ್ನಾಟಕ ಗರಡಿ ಮನೆಗೆ, ಆದಿ ಕರ್ನಾಟಕ ಗರಡಿ ಮನೆಗೆ. ಎಲ್ಲ ದಾಖಲೆಗಳಿದ್ದು, ಮೂವತ್ತೈದು ಇಂಟು ನೂರು ಇದ್ದು, ಇವು ನಮ್ಮನ್ನು ಇವ್ರು ಸತಾಯಿಸ್ತಾರಂದ್ರೆ ನಮ್ಮನ್ನು ಇವ್ರು ಯಾವ ತರ ಕಾಣ್ತಿದ್ದಾರೆ ಇವರು. ಈ ಭ್ರಷ್ಟ ಅಧಿಕಾರಿಗಳಿಗೆ ನಾವು ಸುಮ್ಮನೆ ಬಿಡಲ್ಲ, ಸುಮ್ಮನೆ ಬಿಡಲ್ಲ, ಸುಮ್ಮನೆ ಬಿಡಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಹೊಡೀರಿ, ಹೊಡೀರಿ.
ಎಲ್ಲವರೆಗೂ ನಾವು ಇಲ್ಲಿಂದ ತೊಲಗಲ್ಲ ಅಂತ ಹೇಳ್ತಾ ನಮ್ಮ ಈ ಮೂ- ಪ್ರತಿಭಟನೆ ಮುಂದುವರೆದಿದೆ. ಬೇಕೇ ಬೇಕು, ಬೇಕೇ ಬೇಕು, ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ. ನಮ್ಮನ್ನ ಜೀತದಳಾಗಿ ನೋಡ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ನಮ್ಮನ್ನ ಜೀತದಳಾಗಿ ನೋಡ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು. ಶ್ರೀ ಮಾತಂಗಮ್ಮ ಸೇವಾ ಸಮಿತಿಗೆ, ಶ್ರೀ ಮಾತಂಗಮ್ಮ ಸೇವಾ ಸಮಿತಿಗೆ.
ಅಂತೇಳಿ ಅವನಿಗೆ ತಂದು ತರ್ಸ್ಕೊಳ್ರಿ ಅವನ ಹತ್ರ ದಾಖಲೆ. ತಡಿ ತಡಿ, ಕಮಿಷನ್ ಬರ್ರಿ, ಕುತ್ಕೊಳ್ರಿ, ಬರ್ರಿ.
ಜೀವ ಬಿಟ್ಟೇವು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಲಿತರ ಗ- ಗರಡಿ ಮನೆ ಜಾಗ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಲಿತರ ಬೇಕೇ ಬೇಕೇ ಬೇಕು, ಬೇಕೇ ಬೇಕು. ದಲಿತರ ಜಾಗದ ಅತಿಕ್ರಮ ನಿಲ್ಲಲಿ, ನಿಲ್ಲಲಿ, ಅತಿಕ್ರಮಣ ನಿಲ್ಲಲಿ. ಅಂಬೇಡ್ಕರ್ ಅವರಿಗೆ ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಮಾದಿಗ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬೇಕೇ ಬೇಕು.
ನನ್ನ ಹೆಸರು ವಿಜೇಂದ್ರ ಅಂತೇಳಿ, ದಲಿತ ಸಮಾಜದ ಮುಖಂಡ ಹಾಗೂ ಶ್ರೀ ಮಾತಂಗಮ್ಮ ಸೇವಾ ಸಮಿತಿಯ ಗೌರವ ಅಧ್ಯಕ್ಷರು. ನಮ್ದು ಆದಿ ಕರ್ನಾಟಕ ಗರಡಿ ಮನೆ, ಆದಿ ಕರ್ನಾಟಕ ಗರಡಿ ಮನೆ ಅಂತೇಳಿ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಮೆನ್ಷನ್ ಆಗಿತ್ತೆ. ಒಂಬಳ್ಳೆನವರು ಕೊಟ್ಟಿರೋ ಜಾಗ ಅದು. ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ನಲವತ್ನಾಲ್ಕರಲ್ಲಿ ಕೊಟ್ಟಂತ ಜಾಗ ಸಾವಿರದ ನಮ್ಮ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮೂವತ್ತೈದು ಇಂಟು ಅಂತ ನೂರು ಕೊಟ್ಟಿದ್ದಾರೆ. ಎಲ್ಲಿ? ಪುರಸಭೆ. ಅವಾಗ ಓ, ಬ್ರಿಟಿಷರು ಕ- ಕೊಟ್ಟಿರೋದು ಮೂವತ್ತೈದು ನೂರು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ತಡೆಗೋಡೆ ಅಂತ ಕೊಟ್ಟಿರಿ. ಅರವತ್ತು ಎಂಬತ್ತು ಏಳು ಎಂಬತ್ತು ಅಂತ ಹೇಳಿ ತಡೆಗೋಡೆ ಇದೆ, ಕುಸ್ತಿ ಆಡೋ ತಡೆಗೋಡೆ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತ ಸಾವಿರದ ಒಂಬೈನೂರ ನಲವತ್ ನಲವತ್ತೇಳರಿಂದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂತ ನಮ್ಮ ಎಂಬತ್ನಾಲ್ಕರ ತನಕ ಆದಿ ಕರ್ನಾಟಕ ಗರಡಿ ಮನೆ ಇದಕ್ಕೆ ಕಂದಾಯ ಮಾಪ್ತಿ ಅಂತ ಹೇಳಿ ಅಸೆಟ್ಮೆಂಟ್ ಒಳಗೆ ಮಹಾನಗರ ಪಾಲಿಕೆ ದಾಖಲೆಯಲ್ಲಿ ಇರ್ಬೋದು, ನಗರಸಭೆ ದಾಖಲೆಯಲ್ಲಿ ಇರ್ಬೋದು, ಆ, ಪುರಸಭೆ ಹಿಂದೆ ದಾಖಲೆ ಇರ್ಬೋದು, ಆ ದಾಖಲೆಯೊಳಗೆ ಎಲ್ಲ ಮೆನ್ಷನ್ ಆಗಿದೆ. ನಾವು ಒಂದು ಹದಿನೈದು ವರ್ಷಗಳ ಸತತವಾಗಿ ಹೋರಾಟ ಮಾಡ್ತಿದ್ದೀವಿ. ಇದು ಹದಿನೈದು ವರ್ಷಗಳ ಸತತ ಹೋರಾಟ ಮಾಡಿದ್ರು, ಅಧಿಕಾರಿಗಳ ಹತ್ರ ಹೋದ್ರು ಅವ್ರು ಏನು ಕ್ಯಾರೆ ಅಂತಿಲ್ಲ. ಇವಾಗ ನಾವು ಇದು ಮಾಡ್ತೀವಿ, ಇವಾಗ ಸರ್ವೆ ಬರ್ತೀವಿ, ಅವಾಗ ಸರ್ವೆ ಬರ್ತೀವಿ ಅಂತ ಹೇಳಿ ನಮಗೆ ಹಿಂಗೆ ಸತಾಯಿಸ್ತಾ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನಮಗೆ ಇವತ್ತು ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ ಇವತ್ತು.